ಆರಾಧ್ಯ ದೇವ ಕದ್ರಿ ಮಂಜುನಾಥ ದೇವರಿಗೂ ಅಣ್ಣಪ್ಪನಿಗೂ ಸ್ಮರಿಸುತ್ತಾ, ಈ ಸ್ಥಳದ ಮಂಜುನಾಥ ಸ್ವಾಮಿಗೂ ಅಣ್ಣಪ್ಪನನ್ನು ಸ್ಮರಿಸುತ್ತಾ, ವೇದಿಕೆಯಿಂದ ನಿರ್ಗಮಿಸಿದಂಥ ಸ್ವಾಮೀಜಿಗಳಿಗೂ ವಂದಿಸುತ್ತಾ, ವೇದಿಕೆಯಲ್ಲಿ ಆಸೀನರಾದಂತಹ ನನ್ನ ಅಣ್ಣ ಮಹೇಶಣ್ಣ, ನನ್ನ ಸಹೋದರಿ ಕುಸುಮಕ್ಕ, ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಹೋರಾಟಗಾರರಿಗೂ ಹಾಗೂ ನೆರೆದಂತಹ ಎಲ್ಲ ನ್ಯಾಯ ಧರ್ಮದ ಪರ ಹೋರಾಟಕ್ಕೆ ಬಂದಂತಹ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಕ್ಷಮಿಸಬೇಕು, ಸ್ವಲ್ಪ ಆರೋಗ್ಯದ ಸಮಸ್ಯೆ. ಮುಂಬೈಗೆ ಹೋಗಿದ್ದೆ ಮೊನ್ನೆ, ಬಾರ್ಕೂರಲ್ಲಿಯೂ ಮಾತಾಡಿದೆ. ಹಾಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ. ಒಂದು ವೇಳೆ ಕೆಮ್ಮು ಬಂದರೆ ಅಭಯಚಂದ್ರನನ್ನು ಮಾಡಿದಾಗೆ ನನ್ನನ್ನು ಟ್ರೋಲ್ ಮಾಡಬೇಡಿ. ಆ ದಂಬಲ್ಲ ನನ್ನದು, ಆ ದಂಬಲ್ಲ ನನ್ನದು. ಹಾಗಾಗಿ ಸ್ವಲ್ಪ ಸಮಸ್ಯೆ ಉಂಟು. ನಮ್ದೆಲ್ಲರದು ಕೆಲವರದು ಪ್ರಶ್ನೆ, ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ, ಧರ್ಮಸ್ಥಳದ ಬಗ್ಗೆ ನೀವು ಮಾತಾಡ್ತಿದ್ದೀರಿ, ದೇವರ ಬಗ್ಗೆ ಮಾತಾಡ್ತಿದ್ದೀರಿ, ಯಾಕೆ ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾನು ಆ ಪ್ರಶ್ನೆಗೆ ಉತ್ತರ ನೀಡಬೇಕಾಗಿದೆ. ಯಾಕೆ ಮಾತಾಡಬಾರ್ದು, ಯಾಕೆ ಮಾತಾಡಬಾರ್ದು? ನನ್ನ ರಾಜ್ಯಸಭಾ ಸದಸ್ಯರಿಗೆ ನಾನೊಂದು ಇಲ್ಲಿ ವೇದಿಕೆಯಲ್ಲಿ ಉತ್ತರ ಕೊಡಬೇಕು. ಸೌಜನ್ಯ ಧರ್ಮಸ್ಥಳ ಗ್ರಾಮದಲ್ಲಿ ಹುಟ್ಟಿದ ಹುಡುಗಿ, ನಿಮ್ಮ ಕಾಲೇಜಲ್ಲಿ ಕಲಿತಿದ್ದ ಹುಡುಗಿ, ಇದೇ ಸಂತೋಷ್ ರಾವ್ ಸಿಕ್ಕಿದ್ದು ನಿಮ್ಮ ಬಾಹುಬಲಿ ಬೆಟ್ಟದ ಬದಿಯಲ್ಲಿ, ಹಿಡಿದುಕೊಟ್ಟವ ನಿಮ್ಮ ಸ್ಟಾಫ್ ಮಲ್ಲಿಕ್ ಜೈನ್, ತನಿಖೆಗೆ ಬಂದದ್ದು ನಿಮ್ಮ ಲಾಡ್ಜಿಗೆ, ತನಿಖೆಯಲ್ಲಿ ಸತ್ತದ್ದು ಎರಡು ಜನ ನಿಮ್ಮ ಲಾಡ್ಜಿನವರು, ನಿಮ್ಮ ಲಾಡ್ಜಿನವರು. ಪ್ರಕೃತಿ ಚಿಕಿತ್ಸಾಲಯದ ಫುಟೇಜ್ ಕ್ಯಾಮರಾ ಇರುವುದು ನಿಮ್ಮದು. ಹಾಗಾದ್ರೆ ನಾವು ಯಾರನ್ನು ಪ್ರಶ್ನಿಸಬೇಕು? ರಾಜ್ಯಸಭೆ ಸದಸ್ಯರೇ, ಧರ್ಮಸ್ಥಳ ನಿಮ್ದಲ್ಲ, ಇದು ಗ್ರಾಮ. ಆದ್ರೆ ಎಲ್ಲ ಈ ಅತ್ಯಾಚಾರ ಅನಾಚಾರಗಳು ಮೂಲ ನಿಮ್ಮಲ್ಲಿ ಬರುವಾಗ ನಿಮ್ಮನ್ನೇ ನಾನು ಪ್ರಶ್ನೆ ಮಾಡ್ಬೇಕಲ್ಲ, ನಿಮ್ಮನ್ನೇ ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಇಲ್ಲಿ ನಮ್ಮ ಅಭಿಮಾನಿ ಭಕ್ತರು ಅಂತ ಒಂದು ಸಭೆ ಮಾಡಿದ್ರು ಮೊನ್ನೆ, ನೀವೇ ತಾನೇ ಸಭೆ ಮಾಡಿದ್ದು. ಅಭಿಮಾನಿ ಭಕ್ತರುಗಳ ಸಭೆ ಮಾಡುವಾಗ ಹಲವು ಮಾಧ್ಯಮಗಳು ಬಂತು, ದೊಡ್ಡ ದೊಡ್ಡ ಮಾಧ್ಯಮಗಳು, ನಾನು ಕಂಡರಿಯದ ಮಾಧ್ಯಮಗಳು ಬಂದಿವೆ. ಮೊನ್ನೆ ಉಡುಪಿಯಲ್ಲಿ ಸಭೆ ಆಗುವಾಗ ಸ್ವಸಹಾಯ ಸಂಘದ ಆ ತಾಯಂದಿರನ್ನು ನೀವು ಚೂ ಬಿಡುವಾಗ ಅಲ್ಲಿ ದೊಡ್ಡ ದೊಡ್ಡ ಮಾಧ್ಯಮಗಳು ಬಂದಿವೆ. ಅಲ್ಲಿ ಮೂರು ಹುಚ್ಚರನ್ನು ದೇವಸ್ಥಾನದಲ್ಲಿ ಪ್ರಮಾಣ ವಚನಕ್ಕೆ ಕರೆಯುವಾಗ ನಿಮ್ಮ ದೊಡ್ಡ ಮಾಧ್ಯಮಗಳು ಬಂದಿವೆ.
ನಿಮ್ಮ ದೊಡ್ಡ ಮಾಧ್ಯಮಗಳು ಬಂದಿವೆ. ಹಾಗಾದ್ರೆ ಇದ್ರ ಹಿಂದಿರುವ ಶಕ್ತಿ ಯಾರು ಅಂತ ನಾನು ಕೇಳಬೇಕಲ್ಲ, ಇದ್ರ ಹಿಂದಿರುವ ಶಕ್ತಿ ಯಾರಂತ ಕೇಳಬೇಕಲ್ಲ. ಸಿ ಬಿ I ತನಿಖೆ ಮಾಡುವಾಗ ಧರ್ಮಸ್ಥಳಕ್ಕೆ ಬಂದದಲ್ಲ, ಈ ವೇದಿಕೆಯಲ್ಲಿ ನಿಂತು ಹೇಳ್ತಾ ಇದ್ದೇನೆ, ಮೊದಲು ಬಂದದ್ದು ನಿಮ್ಮನೆಗೆ ಅಲ್ಲ. ಯಾಕೆ ಧರ್ಮಸ್ಥಳಕ್ಕೆ ಬರಬೇಕು? ಯಾಕೆ ಧರ್ಮಸ್ಥಳಕ್ಕೆ ಬರಬೇಕು? ನಾವು ಪ್ರಶ್ನೆ ಕೇಳಬಾರ್ದು. ನೀವು ನಾವು ಪ್ರಶ್ನೆ ಕೇಳಿದ್ರೆ ನ್ಯಾಯಾಲಯಕ್ಕೆ ಹೋಗ್ತೀರಿ. ನಮಗೆ ಮಾತ್ರ ನ್ಯಾಯಾಲಯ, ನಮಗೆ ಮಾತ್ರ ಕೋರ್ಟ್ ಸ್ಟೇ ತರ್ತದ? ಮಹೇಶಣ್ಣ ಮಾತಾಡಬಾರ್ದು, ಇತರರು ಮಾತಾಡಬಾರ್ದು, ಮಾಧ್ಯಮದವರು ಮಾತಾಡಬಾರ್ದು. ನಿಮ್ಗೆ ಕೇಸ್ ಹಾಕಿದಾರಲ್ಲ, ಜಾಗದ ವಿಷಯದಲ್ಲಿ ನಿಮ್ಗೆ ಕೇಸ್ ಹಾಕಿದಾರಲ್ಲ, ಒಂದೇ ಒಂದು ದಿವಸ ನೀವು ಕೋರ್ಟಿಗೆ ಹೋಗಿದ್ದೀರಾ? ಸಮನ್ಸ್ಗೆ ನೀವು ಸಮನ್ಸ್ ನಿಮ್ಗೆ ಬಂದಿದಲ್ಲ, ನೀವು ಅಲ್ಲಿ ಹೋಗಿದ್ದೀರಾ? ಹಾಗಾದ್ರೆ ನಿಮ್ಗೆ ಏನು ಇಲ್ವಾ? ನಿಮ್ಗೆ ಕಾನೂನು ಗೌರವ ಇಲ್ವಾ? ನ್ಯಾಯಾಂಗ ಇಲ್ವಾ? ನಮ್ಗೆ ಮಾತ್ರನಾ? ನ್ಯಾಯಾಂಗ ತನಿಖೆ ಮಾಡಬೇಕು. ಯಾಕೆ ಯಾಕೆ ಸುಮ್ಮನಿದೆ ಕೋರ್ಟು? ಮಣಿಪುರದಲ್ಲಿ ತಾವೇ ಮಾಡ್ಲಿಲ್ವ ನ್ಯಾಯಾಂಗ ತನಿಖೆ? ಈಗ ಇಷ್ಟು ಹೋರಾಟ ಆಗ್ತಾ ಉಂಟಲ್ಲ, ಯಾಕೆ ಸರ್ಕಾರ ಮತ್ತು ನ್ಯಾಯಾಂಗಕ್ಕೆ ಮುಂದೆ ಬಂದು ಈ ತನಿಖೆ ಮರು ತನಿಖೆ ಮಾಡ್ಬೇಕಂತ ಗೊತ್ತಿಲ್ವಾ? ನಾವು ಹೋರಾಟ ಮಾಡಬಾರ್ದು. ಯಾಕೆ ಹೋರಾಟ ಮಾಡಬಾರ್ದು? ಇಲ್ಲಿ ಕೂತಿದಾರಲ್ಲ ಸಂತೋಷ್ ರಾವ್ನ ಅಣ್ಣ, ಹನ್ನೊಂದು ವರ್ಷ ಆಯ್ತಲ್ಲ ನಿರಪರಾಧಿ ಅಂತ ಮಾಡ್ಲಿಕ್ಕೆ. ಇನ್ನೂ ಮರು ತನಿಖೆ ಆದ್ರೆ ಸೌಜನ್ಯನಿಗೆ ಎಷ್ಟು ವರ್ಷ ನಾವು ಕಾಯ್ಬೇಕು? ಎಷ್ಟು ವರ್ಷ ಕಾಯ್ಬೇಕು ನಾವು ತನಿಖೆಗೆ? ನಾವು ಉಳಿತೇವಂತ ನಮಗೊತ್ತಿಲ್ಲ, ಇನ್ನೂ ಇಪ್ಪತ್ತು ವರ್ಷ ಕಾಯ್ಬೇಕಾ? ಇದ ನಮ್ಮ ನ್ಯಾಯಾಂಗ ವ್ಯವಸ್ಥೆ. ನಿಮ್ಗೆ ತಾಕತ್ತಿದ್ರೆ ಬೇಗ ತನಿಖೆ ಮಾಡಿಸಿ. ಎರಡು ಮೂರು ವರ್ಷದ ಅವಧಿಯಲ್ಲಿ ನಮಗೆ ಯಾರು ಅತ್ಯಾಚಾರಿ ಅಂತ ಗೊತ್ತಾಗ್ಬೇಕು, ಈ ತನಿಖೆ ಮಾಡಿಸಿ. ಈಗ ರಾಜ್ಯಸಭಾ ಸದಸ್ಯರೇ, ಈಗ ನೀವು ಕೋರ್ಟ್ಗೆ ಮನವಿ ಮಾಡ್ತಿದ್ದೀರಿ, ಒಮ್ಮೆ ಬೇಗ ತನಿಖೆ ಮಾಡಿ ಅಂತ. ಯಾಕೆ ಯಾಕೆ ಸಂತೋಷ್ ರಾವ್ ಒಳಗೆ ಇರುವಾಗ ನಿಮ್ಗೇನು ಅರಿವಿರ್ಲಿಲ್ವಾ? ಬೇಗ ತನಿಖೆ ಮಾಡಿಸಿ ಅವ ನಿರಪರಾಧಿ ಅಂತ ಹೇಳಲಿಕ್ಕೆ ನಿಮ್ಗೆ ಗೊತ್ತಿರ್ಲಿಲ್ವಾ? ಈಗ ಬೇಗ ಕೋರ್ಟಿಗೆ ಹೋದ್ರೆ ಎಲ್ಲರೂ ಬಾಯಿ ಮುಚ್ತಾರೆ, ಸುಮ್ಮನೆ ಇರ್ತದೆ, ಇನ್ನು ಡೆಫಾಮೇಶನ್ ಕೇಸ್ ಹಾಕ್ಬಹುದಂತ ನೀವು ಕಾದಿದ್ದೀರಾ? ಇಲ್ಲ, ನೀವು ಯಾವುದೇ ಕೇಸ್ ಹಾಕ್ಲಿ ನಮ್ದು ಹೋರಾಟ ಮಾತ್ರ ನಿಲ್ಲುವುದಿಲ್ಲ, ಇದಂತೂ ಸತ್ಯ. ನೀವು ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳಿಗೆ ಮಾತಾಡ್ತಾರೆ, ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತ್ನಿ ಅಂತ ಹೇಳ್ತಾರೆ, ಅವರ ಮೇಲೆ ಯಾರೂ ಕೇಸ್ ಆಗುದಿಲ್ಲ. ಅದರ ಮೇಲೆ ಈ ದೊಣ್ಣೆ ನಾಯಕರು ಯಾರು ಕೇಳುದು ನಾನು? ಈ ದೊಣ್ಣೆ ನಾಯಕರು ಯಾರು? ನಾವು ನಾವು ರಾಜ್ಯಾಡಳಿತ, ರಾಜರ ಕಾಲದಲ್ಲಿ ಆಡಳಿತ ಮಾಡ್ತಾ ಇಲ್ಲ, ಪ್ರಜಾಪ್ರಭುತ್ವ ಇದು, ಸಂವಿಧಾನ ಉಂಟು. ಅವರ ಬಗ್ಗೆ ನಾವು ಮಾತಾಡಬಾರ್ದು, ಅವರ ಕುಟುಂಬದ ಬಗ್ಗೆ ಮಾತಾಡಬಾರ್ದು. ಆಯ್ತು, ನೀವು ನ್ಯಾಯಪೀಠದಲ್ಲಿ ಕೂತಿದ್ದೀರಿ, ಈಗ ನೀವು ನ್ಯಾಯಪೀಠ ಬಿಟ್ಟು ರಾಜ್ಯಸಭಾ ಸದಸ್ಯರಾಗಿದ್ದೀರಲ್ಲ, ಈಗಲೂ ನಾವು ಮಾತಾಡೋದಿಲ್ಲ ಹೇಳಿದ್ರೆ ನಿಮ್ಮ ತಮ್ಮನ ಬಗ್ಗೆ ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು? ಮೊನ್ನೆ ನಾನು ಘಂಟಾಘೋಷವಾಗಿ ಹೇಳಿದ್ದೇನೆ, ನಾನೊಂದು ತಾಯಿಯಾಗಿ ನಿಮ್ಮ ತಮ್ಮನನ್ನು ಹೊರಗೆ ಕಳಿಸಿ, ನಿಮ್ಮ ತಮ್ಮ ಧರ್ಮಸ್ಥಳದಲ್ಲಿ ಯಾವುದೇ ಅತ್ಯಾಚಾರ ಅನಾಚಾರಗಳಲ್ಲಿ ಭಾಗಿಯಾಗ್ಲಿಲ್ಲ. ಆ ಮುಂದೆ ಬಂದು ಮುಂದೆ ಬಂದು ಅಣ್ಣಪ್ಪನ ಮುಂದೆ ಬಂದು ಪ್ರಮಾಣ ಮಾಡಲಿ, ನಾನು ಒಂದು ತಾಯಿಯಾಗಿ, ಸೌಜನ್ಯನ ತಾಯಿಯಾಗಿ ಒದ್ದೆ ಬೆಟ್ಟೆಯಲ್ಲಿ ನಾನು ಬಂದು ನಿಲ್ತೇನೆ ಹೇಳುವಾಗ ಇವರಿಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಇವರು ಎಲ್ಲರನ್ನು ಬಾಯಿ ಮುಚ್ಚಲಿಕ್ಕೆ ಹೋಗ್ತಾ ಇದ್ದಾರೆ, ಬಾಯಿ ಮುಚ್ಚಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ಭಾರಿ ಬೇಸರದಿಂದ ಹೇಳೋದು, ಮಂಗಳೂರಲ್ಲೇ ನಾವೊಂದು ಸಭೆ ಮಾಡಿದೆವು. ಸಭೆ ಮಾಡುವಾಗ ಸಭೆಯಲ್ಲಿ ನಾನೊಂದು ಹೇಳಿದೆ, ಪ್ರತಿಯೊಬ್ಬರು ನಮ್ಗೆ ನ್ಯಾಯ ಸಿಕ್ಕದಿದ್ರೆ ಈ ಸಲ ಚುನಾವಣೆ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿದೆ. ನಾನು ಚುನಾವಣಾ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಕೆಲವೆಲ್ಲ ಕೊಚ್ಚೆಗಳು ಈಗ ಮೆಸೇಜ್ ಆಗ್ತಾ ಉಂಟು, ಚುನಾವಣಾ ಬಹಿಷ್ಕಾರ ಮಾಡಿದ್ರೆ ಹಿಂದೂಗಳು ಹೋಗ್ತಾರೆ, ನಿಮ್ಗೇನು ಅರ್ಥ ಆಗುದಿಲ್ವಾ? ಏಯ್, ರಾಜಕೀಯದವರಿಗೆ ಹಿಂದುತ್ವವನ್ನು ಕೊಡ್ಲಿಲ್ಲ, ನಾವು ಯಾರಿಗೂ ಸಾಲ ಕೊಡ್ಲಿಲ್ಲ, ಯಾರಿಗೂ ರಾಜಕೀಯ ದೊಡ್ಡ ನಾಯಕರಿಗೆ ನಾವು ಸಾಲ ಕೊಡ್ಲಿಲ್ಲ ಹಿಂದುತ್ವವನ್ನು. ನಾನು ಬಹಿಷ್ಕಾರ ಮಾಡಿದ್ದು ಎರಡು ಪಕ್ಷ, ಯಾವ ಪಕ್ಷ ನಿಂತರೂ ಬಹಿಷ್ಕಾರ ಮಾಡಿ ಹೇಳಿದ್ದು. ನಿಮ್ಮ ರಾಜ್ಯಸಭಾ ಸದಸ್ಯ ನಿಂತಿದ್ರೆ ನೀವು ಪಾರ್ಟಿ ಫಂಡಿಗೋಸ್ಕರ ಎರಡು ಪಕ್ಷದವರಿಗೆ ಅಲ್ಲಿ ಹೋಗಿ ಲಂಚ ತಗೊಳ್ತಿದ್ದೇವೆ, ಈ ಸಭೆಯವರು ನಾವು ಲಂಚ ತಗೊಳ್ತಾ ಇಲ್ಲ. ಹಾಗಾಗಿ ನೀವು ಮಾತಾಡುವಾಗ ಜಾಗ್ರತೆ ಮಾಡಿ. ಇವತ್ತು ಹೇಳ್ತಾ ಇದ್ದಾರಲ್ಲ, ಇಲ್ಲಿ ನಮಗೆ ಪರ್ಮಿಷನ್ ಸಿಗ್ಲಿಲ್ಲ ಅಂತ, ನಾಚಿಕೆ ಆಗ್ಬೇಕಲ್ಲ ಎರಡು ಪಕ್ಷದವರಿಗೆ, ನಿಮ್ಗೆ ನಾಚಿಕೆ ಆಗ್ಬೇಕಲ್ಲ ಎರಡು ಪಕ್ಷದವರಿಗೆ. ಒಂದು ಗ್ರೌಂಡ್ ಪರ್ಮಿಷನ್ ಕೊಡುವ ಯೋಗ್ಯತೆ ಇಲ್ಲದೆ ನೀವು, ಒಂದು ಗ್ರೌಂಡ್ ಪರ್ಮಿಷನ್ ಕೊಡದ ಯೋಗ್ಯತೆ ಇಲ್ಲದೆ ನೀವು ಮೊನ್ನೆ ಆ ತಾಯಿಯನ್ನು ತಾಯಿಯನ್ನು ಕರೆಸಿ ಸಭೆಯಲ್ಲಿ ಮೋದಿ ಹತ್ರ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ನಿಮ್ಮ ಯೋಗ್ಯತೆಗೆ ಇದು ತಾಕತ್ತುಂಟಾ? ನಿಮ್ಮ ಯೋಗ್ಯತೆಗೆ ಇದು ತಾಕತ್ತುಂಟಾ? ಎಲ್ಲಿದ್ದಾನೆ ನಮ್ಮ M L A Harish Poonja? ಇವತ್ತು ಗ್ರೌಂಡ್ ಪರ್ಮಿಷನ್ ಮಾಡಿಕೊಡ್ಬೇಕಿತ್ತಲ್ಲ ನೀನು, ಗ್ರೌಂಡ್ ಪರ್ಮಿಷನ್ ಮಾಡಿಕೊಡ್ಬೇಕಿತ್ತಲ್ಲ. ಪುನಃ ಮೊನ್ನೆ ತಾಯಿ ಮಾವನಿಗೆ ಕರೆ ಮಾಡಿ ಹೇಳ್ತಾ ಇದ್ದಾನಂತೆ, ಇನ್ನೊಮ್ಮೆ ಮುಖ್ಯಮಂತ್ರಿಗಳಲ್ಲಿ ಹೋಗುವ ನಾವು, ರಾಜ್ಯಪಾಲರಲ್ಲಿ ಹೋಗುವ. ಯಾಕೆ ಯಾಕೆ ಸಭೆಯಲ್ಲಿ ಹೇಳಿದೆ ಅಲ್ಲ, ಪುನಃ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಲ್ಲಿ ನೀನ್ ಯಾಕೆ ಕರ್ಕೊಂಡು ಹೋಗ್ಬೇಕು? ಅಗತ್ಯ ಇಲ್ಲ, ನಾವು ತಾಯಂದಿರೇ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ, ನಾವು ತಾಯಂದಿರೇ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ನಿಮ್ಮ ರಾಜಕೀಯ ಪಕ್ಷದ ಅವಶ್ಯಕತೆ ನನಗೆ ಇಲ್ಲ, ರಾಜಕೀಯ ಪಕ್ಷದ ಅವಶ್ಯಕತೆ ನನಗಿಲ್ಲ. ವಿಶ್ವ ಹಿಂದೂ ಪರಿಷತ್ನವರಿಗೂ ನನಗೆ ಒಂದು ಪ್ರಶ್ನೆ ಉಂಟು. ನಾನು ಸಂಘದ ಮೂಲದಿಂದ ಬಂದವಳು. ಮೊನ್ನೆ ಒಂದು ನಾನು ಪ್ರಶ್ನೆ ಕೇಳಿದೆ ಮಂಗಳೂರಲ್ಲಿ, ಕದ್ರಿ ಸಾನ್ನಿಧ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ನೀವು ಅದನ್ನು ತಾಕತ್ತಿದ್ರೆ ಹಿಂದೆ ತಗೊಳ್ಳಿ, ಅಥವಾ ಧರ್ಮಸ್ಥಳದಲ್ಲೇ ತಾಕತ್ತಿದ್ರೆ ಭಗವದ್ಧ್ವಜ ಹಾರಿಸಿ ಅಂತ ನಾನು ಹೇಳಿದೆ.
ಧರ್ಮಸ್ಥಳದಲ್ಲಿ ತಾಕತ್ತಿದ್ರೆ ಭಗವದ್ ಧ್ವಜ ಹಾರಿಸಿ ಅಂತ ಹೇಳಿದಾಗ ಮೊನ್ನೆ ಒಂದು ಪೋಸ್ಟ್ ಹಾಕ್ತಾರೆ ಕೆಲವರು ಅಯೋಗ್ಯರು, ಅವಿವೇಕಿಗಳು, ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ರಾಜಕೀಯ ಸಂಘಟನೆಯದು ಧ್ವಜ ಬರ್ಲಿಕ್ಕಿಲ್ಲ, ಮತ್ತೆ ಪ್ರಗತಿಪರರ ಧ್ವಜ ಬರ್ಲಿಕ್ಕಿಲ್ಲ. ಹಿರಿಯರೇ, ನಾನು ಹೇಳ್ಬೇಕು, ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಧ್ವಜಕ್ಕೆ ಭಗವದ್ ಧ್ವಜಕ್ಕೂ ಈ ಧ್ವಜಕ್ಕೂ ವ್ಯತ್ಯಾಸ ನೀವು ತಿಳಿಸಿ, ಆ ಮುಟ್ಟಾಳರಿಗೆ ವ್ಯತ್ಯಾಸ ನೀವು ತಿಳಿಸಿ. ಏನು ಹಾಗಾದ್ರೆ ಆರ್ ಎಸ್ ಎಸ್ ಮತ್ತು ಪ್ರಗತಿಪರರು ಒಟ್ಟಾಗಿ ಒಂದೇ ಫ್ಲಾಗ್ ಇಟ್ಕೊಂಡು ಹೋಗ್ತಾ ಇದ್ದೀರಾ ನೀವು? ಯಾರನ್ನು ನೀವು, ಯಾರಿಗೆ ನೀವು ಹೇಳ್ತಾ ಇದ್ದೀರಿ? ನಿಮ್ಮನ್ನು ಒಂದು ಗಂಟೆ ಹೊರಗೆ ನಿಲ್ಲಿಸಿದ್ರಲ್ಲ ಆ ತಾಯಿಯನ್ನು, ನಿಮಗೆ ಮಾತಾಡುವ ನೈತಿಕತೆ ಇಲ್ವಾ? ನಾನು ಎಲ್ಲ ಸಭೆಯಲ್ಲಿ ನೋಡ್ತಾ ಇದ್ದೇನೆ, ಲೀಡರ್ಸ್ ಯಾರು ಮಾತಾಡುವುದಿಲ್ಲ. ಪ್ರತಿ ಒಂದು ಪಕ್ಷ ಭೇದ ಮರೆತು ಎಲ್ಲರೂ ಕಾರ್ಯಕರ್ತರು ಈ ನ್ಯಾಯಪದ ಹೋರಾಟ ಮಾಡ್ತಿದ್ದಾರೆ, ಇವರು ಮಾತಾಡ್ತಾ ಇಲ್ಲ. ಒಂದು ಕಡೆಗೆ ರಾಜಕೀಯ ಪಕ್ಷದಗಳಿಗೆ ಪಾರ್ಟಿ ಫಂಡ್ ಬರ್ತದೆ ಧರ್ಮಸ್ಥಳದಿಂದ, ಇನ್ನೊಂದು ಕಡೆಗೆ ದೈವ ದೇವಸ್ಥಾನಗಳಿಗೆ ಒಂದೊಂದು ಲಕ್ಷ ಡೊನೇಷನ್ ಬಿಸಾಕ್ತಾರೆ, ಬಾಯಿ ಮುಚ್ಚಿ ಕೂತ್ಕೊಳ್ತಾ ಇದ್ದಾರೆ. ಕೆಲವರು ತನ್ಗೆ ಮಕ್ಕಳಿದ್ದಾರೆ, ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಬಾಯಿ ಮುಚ್ಕೊಂಡು ಕೂತ್ಕೊಳ್ತಿದ್ದಾರೆ. ಆದ್ರೆ ನಾವಂತೂ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಹರ್ಷೇಂದ್ರ ಮತ್ತು ಅವನ ಮಕ್ಕಳು ಅಂತ. ಹೌದಾ? ನಾನಲ್ಲ ಹೇಳುದು, ಆ ತಾಯಿ ಅವರು ಹೇಳ್ತಾ ಇದ್ದಾರೆ ಮಹೇಶ್ ಅಣ್ಣನಿಗೆ ಸಾರಿ ಉಡಿಸ್ಬೇಕು, ಓಡಿ ಹೋದ ಮಹೇಶ್ ಅಂತ ಹೇಳ್ತಾರೆ. ಮಹೇಶ ಎಲ್ಲಿ ಓಡಿ ಹೋಗ್ಲಿಲ್ಲ, ಪಂಚೆಯಲ್ಲೇ ಇದ್ದಾನೆ ಹನ್ನೊಂದು ವರ್ಷ, ಪಂಚೆಯಲ್ಲೇ ಇದ್ದಾನೆ ಹನ್ನೊಂದು ವರ್ಷ. ಮಹೇಶ ಎಲ್ಲಿಗೂ ಓಡಿ ಹೋಗ್ಲಿಲ್ಲ. ನಿಮ್ಮನ್ನು ಯಾರು ಕಳಿಸ್ತಾರೆ? ಸ್ವಸಹಾಯ ಸಂಘದ ಗುಂಪನ್ನು ಕಳಿಸ್ತಾರೆ. ನಿಮ್ಮ ಮನೆಯ ಗಂಡಂದರಿಗೆ ಮತ್ತೆ ಕಳಿಸುವವನಿಗೆ ಯಾರು ಮುಂಡಾಸುದಾರಿಗಳಿಗೆ ಅವರಿಗೆ ಸಾರಿ ಉಡಿಸಿ ನೀವು. ಮಹೇಶಣ್ಣನಿಗಲ್ಲ, ಮಹೇಶಣ್ಣನಿಗಲ್ಲ. ಕೇಳಿ ಎಲ್ಲರಿಗೆ ಕ್ಷಮೆ ಕೇಳ್ತಾ ಸ್ವಾಮೀಜಿ ಹೋದ್ರು, ಮಾತಾಡ್ಬೋದು. ನಾನು ಯಾವತ್ತೂ ಬೇರೆ ಪದಗಳಿಂದ ಮಾತಾಡ್ಲಿಲ್ಲ. ಮಹೇಶಣ್ಣ ಮಾತಾಡುವಾಗ ನನಗೂ ಕೆಲವೊಮ್ಮೆ ಅನ್ನಿಸ್ತಾ ಇತ್ತು, ಮಹೇಶಣ್ಣ ಈ ವರ್ಡ್ ಎಲ್ಲ ಯಾಕೆ ಪದ ಬಳಸ್ತಾ ಇದ್ದಾರೆ ಅಂತ. ಈಗ ನಮಗೂ ಅದು ಪದ ಬಳಸ್ಬೇಕಂತ ಬರ್ತಾ ಉಂಟು. ಯಾಕೆಂದ್ರೆ ಬೇಕಾ ಬಿಟ್ಟಿ ಹುಚ್ಚ ನಾಯಿಗಳು. ನಾನು ಹೇಳ್ತಾ ಇದ್ದೇನೆ, ಹಿಂದೂ ರಾಷ್ಟ್ರ ಅಂತ ಒಬ್ಬ ದೇವರ ಫೋಟೋ ಹಾಕಿ, ದೇವರ ಫೋಟೋ ಹಾಕಿ, ಶಿವಾಜಿ ಫೋಟೋ ಹಾಕಿ ಟ್ರೋಲ್ ಮಾಡ್ತಾ ಇದ್ದಾನೆ. ನಿನ್ನೆ ನನಗೆ ಬರೀತಾ ಇದ್ದಾನೆ, ಏನ್ ಭಯಾನ ನಿನಗೆ ಪ್ರಸನ್ನ ರವೆ ಮತ್ತು ತಿಮ್ಮ ರೌಡಿ ಅಂತ. ರೌಡಿ ಒಟ್ಟಿಗೆ ಇದ್ದೇನೆ, ನನ್ಗೇನು ಭಯ ಇಲ್ಲ, ನನಗೇನು ಭಯ ಇಲ್ಲ, ನನಗೇನು ಭಯ ಇಲ್ಲ. ಈ ವೇದಿಕೆಯಲ್ಲಿ ನಾನು ಅವುಗಳಿಗೆ ಹೇಳ್ತಾ ಇದ್ದೇನೆ, ಕಮಿಷನ್ರವರಿಗೆ ನಾನೀಗ ಅವರ ಬ್ಲಾಗಲ್ಲಿ ನಾನು ಹಾಕಿದ್ದೇನೆ, ಸರಿ ಇಲ್ಲ ಅಂತ ಬರ್ತಾ ಉಂಟು. ಎಷ್ಟೋ ಜನ ಟ್ರೋಲ್ ಮಾಡೋರನ್ನು ಕಳಿಸಿದ್ದೇನೆ, ಮೆಸೆಂಜರಲ್ಲಿ ಹಾಕುವವರನ್ನು ಕಳಿಸಿದ್ದೇನೆ. ನಿಮಗೆ ಟೆಕ್ನಾಲಜಿ ಕಡಿಮೆ ಇರ್ಬೋದು, ಆದ್ರೆ ಹಿಂದೂ ರಾಷ್ಟ್ರ ಅಂತ ಯಾರು ಮಾಡಿದ್ದಾನೆ ಅವನು ನನಗೆ ಯಾರಂತ ಗೊತ್ತುಂಟು, ನಾನು ಅವನ ಹೆಸರಿಗೆ ಕಂಪ್ಲೇಂಟ್ ಕೊಡ್ತೇನೆ. ಎಳ್ದಾಕಿಕೊಂಡು ಬರದಿದ್ರೆ ಹೆಂಗಸರು ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ, ಹೆಂಗಸರು ಹೇಳ್ಕೊಂಡು ಬರ್ತಾ ಇದ್ದೇವೆ.
ತಮ್ಮಲ್ಲೇ ಹಿಂದುತ್ವದವರ ಹತ್ರ ನಾನು ಹೇಳೋದು, ಸ್ವಲ್ಪ ಹಿರಿಯರು ಬುದ್ಧಿ ಹೇಳಿ, ಸ್ವಲ್ಪ ಹಿರಿಯರು ಬುದ್ಧಿ ಹೇಳಿ. ಧ್ವಜದ ಫೋಟೋ ಹಾಕೊಂಡು, ಶಿವಾಜಿ ಫೋಟೋ ಹಾಕೊಂಡು, ಹಿಂದೂ ರಾಷ್ಟ್ರದ ಫೋಟೋ ಹಾಕೊಂಡು ಇವರು ತೇಜೋವಧೆಗೆ ಹೊರಡ್ತಾ ಇದ್ದಾರಲ್ಲ, ನಾನು ಅವರಿಗೆ ಉತ್ತರ ಕೊಡ್ತಾ ಇದ್ದೇನೆ, ನಿನ್ನ ಜನ್ಮದಲ್ಲಿ ನಿನಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನೀನು ಇವತ್ತು ಭೂಮಿಗೆ ಬಂದಿದ್ದಾದ್ರೆ ಒಂದು ತಾಯಿಯ ಹೊಟ್ಟೆಯಿಂದ ಹೊರತು ಬೇರೆ ಹೊಟ್ಟೆಯಿಂದ ಅಲ್ಲ, ಬೇರೆ ಹೊಟ್ಟೆಯಿಂದ ಅಲ್ಲ. ನೀನಿಲ್ಲಿ ಮಾತಾಡೋದಾದ್ರೆ ತಾಯಿಯ ಹೊಟ್ಟೆಯಿಂದ ಬಂದವ. ಹಾಗಾದ್ರೆ ನಾನು ಹೇಳ್ತಾ ಇದ್ದೇನೆ, ಎಚ್ಚರಿಕೆ ನೀಡ್ತಾ ಇದ್ದೇನೆ. ಎಲ್ರಿಗೂ ಭಯ ಇರ್ಬೋದು, ನನಗೆ ಆಯ ಭಯ ಇಲ್ಲ. ನಾನು ಒಂದು ಹಿಂದೂ ಮಹಿಳೆಯಾಗಿ ಧರ್ಮವನ್ನು ನಂಬುವವಳು, ನ್ಯಾಯವನ್ನು ನಂಬುವವಳು. ನಮಗೆ ಇಲ್ಲಿ ಬರೆಯುವಾಗ, ಬ್ರಹ್ಮ ಹುಟ್ಟಿಸುವಾಗ ಬರೆದು ಕಳಿಸ್ತಾನೆ, ಬರೆದು ಕಳಿಸ್ತಾನೆ ನಿನಗೆ ಹೀಗೆ ಅಂತ, ನಿನಗೆ ಹೀಗೆ ಅಂತ ಬರೆದು ಕಳಿಸ್ತಾನೆ. ನಿಮ್ಮದೇನು ನಮಗೆ ಭಯ ಇಲ್ಲ. ನನಗೆ ಏನಾಗ್ತದೆ ಲೈಫಲ್ಲಿ ಅದನ್ನು ಫೇಸ್ ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ನೀವೇನು ಟ್ರೋಲ್ ಮಾಡಿದ್ರಿ, ಏನು ತೇಜೋವಧೆ ಮಾಡಿದ್ರಿ ನಾವು ಕೇಳುವುದಿಲ್ಲ. ಆದರೆ ನಾನು ಇಲ್ಲಿ ಸೇರಿದ ಎಲ್ಲರ ಹತ್ರ ನಾನು ಮನವಿ ಕೇಳುದು, ತುಂಬ ಜನ ಟ್ರೋಲ್ ಮಾಡಲಿಕ್ಕೆ ಹೊರಟಿದಾರಲ್ಲ, ಕೇವಲ ಜೈ ಮಹೇಶಣ್ಣ ಹಾಕುದಲ್ಲ, ಕೇವಲ ಜೈ ಮಹೇಶಣ್ಣ ಹಾಕುದಲ್ಲ, ಉತ್ತರ ಕೊಡಿ, ಪ್ರತಿಯೊಬ್ಬರು ಉತ್ತರ ಕೊಡಿ ಆ ನಾಯಿಗಳಿಗೆ, ಆಗ ಬಾಯಿ ಮುಚ್ತಾರೆ. ಉತ್ತರ ಕೊಡಿ. ಸೋಷಿಯಲ್ ಮೀಡಿಯಾದಲ್ಲಿ ಶುರು ಮಾಡಿದಾರಲ್ಲ, ಮಾಧ್ಯಮವನ್ನು ಮುಚ್ಚಿಸಿದ್ರು, ಕೋರ್ಟಿಗೆ ಹೋಗ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರಲ್ಲ. ಫೇಸ್ಬುಕ್ ಉಂಟು, ವಾಟ್ಸಪ್ ಉಂಟು, ಯಾವ ನಾಯಿಗಳು ಯಾವ ಕೊಚ್ಚೆಗಳು ಇಂಥ ಎಲ್ಲ ಬರೀತಾ ಇದ್ದಾರಲ್ಲ. ಪ್ರತಿಯೊಬ್ಬರು ಜೈ ಮಹೇಶಣ್ಣ ಹಾಕುದಲ್ಲ, ಪ್ರತಿಯೊಬ್ಬರಿಗೂ ಅವರ ಮನೆಯವರಿಗೆ ಉತ್ತರ ಕೊಡಿ, ಆಗ ಬಾಯಿ ಮುಚ್ತಾರೆ. ದಯಮಾಡಿ ನಾನಿಷ್ಟು ಮಾತಾಡಿದ್ದು ಏನಾದರೂ ತಪ್ಪಿದ್ರೆ ಕ್ಷಮೆ ಕೇಳ್ತಾ, ಮುಂದಿನ ದಿನಗಳಲ್ಲಿ ಎಲ್ಲ ತಾಯಿಯಂದಿರು, ಅವ್ರು ಹೇಳಿದ್ರು ಸ್ವಾಮೀಜಿ, ದುರ್ಗಾ ಶಕ್ತಿ ಎದ್ರೆ, ಸ್ತ್ರೀ ಶಕ್ತಿ ಎದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಕೊನೆಯದಾಗಿ ಎಲ್ಲರೂ ಇಲ್ಲಿ ಇವರೆಲ್ಲರೂ ಹೋಗುದು ತಾಯಿಯ ಕಡೆಗೆ, ದುರ್ಗಾ ಕಡೆಗೆ, ಹೊರಗೆ ಬೇರೆ ಅಲ್ಲ. ನಿಮ್ಗೆ ಕಲಿಸಿದಾದ್ರೆ ನಾವು ಹೆಂಗಸರೇ ಕಲಿಸ್ತೇವೆ, ಹೆಂಗಸರೇ ಕಲಿಸ್ತೇವೆ. ನೀವು ಇಲ್ಲಿ ದೇವಸ್ಥಾನ ಇರ್ಬೋದು, ನಾವು ನಿಮ್ಮ ಒಂದು ಬೀಡಿಗೆ ಬಂದು ಮೂರು ಗಂಟೆ ಬೆಳಿಗ್ಗೆ ಸ್ನಾನ ಮಾಡಿ ಇಲ್ಲಿ ಪ್ರಾರ್ಥನೆ ಮಾಡಿದವಳು ನಾನು, ನೆನಪಿಡಿ. ನೀವು ಖಂಡಿತ ಇಲ್ಲಿ ಇನ್ನು ನಿಮ್ದು ನಡೆಯುವುದಿಲ್ಲ. ಹನ್ನೆರಡು ವರ್ಷ ಆಗ್ತಾ ಬಂತು ಸೌಜನ್ಯ. ನಾನು ಈ ಹೋರಾಟದಲ್ಲಿ ಭಾಗಿಯಾಗುದಾದ್ರೆ ನನಗೂ ಪ್ರೇರೇಪಣೆಯಿಂದ ನಾನು ಕದ್ರಿಯಿಂದ ಹೊರಟದು ವಿನಃ ಬೇರೇನಲ್ಲ, ಬೇರೇನಲ್ಲ. ಮಂಗಳೂರಲ್ಲಿ ಮಂಗಳೂರಲ್ಲಿ ಒಂದು ಜವಾಬ್ದಾರಿ ತೆಗೆದು ಸಭೆ ಮಾಡುವಾಗ ಆ ಮಂಜುನಾಥನ ಪ್ರಾ ಪ್ರೇರೇಪಣೆಯಿಂದ ಮಂಜುನಾಥನ ಪ್ರೇರೇಪಣೆಯಿಂದ ವ್ರತ ಹಿಡಿದು ಈ ಸಭೆ ಮಾಡಿದ್ದೇನೆ. ನಾವೇನು ಹೋರಾಟದ ಸಭೆ ಎಲ್ಲ ಮಾಡುದು, ಧರ್ಮದ ಸಭೆ. ಹಾಗಾಗಿ ನಾನು ಎಲ್ಲರಲ್ಲಿ ಕೈ ಮುಗ್ದು ವಿನಂತಿ ಮಾಡ್ತಿದ್ದೇನೆ, ಇದು ಬೆಳ್ತಂಗಡಿದು ಕೊನೆ ಆಯಿತು ಸಭೆ ಅಂತ ಅಲ್ಲ, ಇನ್ನು ಪ್ರತಿ ಗ್ರಾಮದಲ್ಲಿ ಈ ಸಭೆ ಹೇಳಬೇಕು, ಪ್ರತಿ ಗ್ರಾಮಕ್ಕೆ ನಾವು ಹೋಗ್ಬೇಕು. ಪ್ರತಿ ಮಹಿಳೆಯರನ್ನು ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಪ್ರತಿಯೊಬ್ಬರು ವಿಡಿಯೋ ಮಾಡಿ, ಪ್ರತಿಯೊಬ್ಬರು ನಿಮ್ಮ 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 ಭಾಷೆಗಳಲ್ಲಿ, ಕನ್ನಡ ಮಾತೋನಿಗೆ ಕನ್ನಡ ಮಾತಾಡಬೇಕು ಅರ್ಥ ಆಗುದಾದ್ರೆ, ಕೆಟ್ಟ ಭಾಷೆ ಬಳಕೆ ಮಾಡೋನಿಗೆ ಅದೇ ಪದದಲ್ಲಿ ಉತ್ತರ ಕೊಡಿ. ಎಲ್ಲರೂ ವಿಡಿಯೋ ವೈರಲ್ ಮಾಡಿಕೊಂಡು ಹೇಳುತ್ತಾ, ಏನಾದರೂ ನಾನು ಈ ಸಾನ್ನಿಧ್ಯದಲ್ಲಿ ತಪ್ಪು ಮಾಡಿದರೆ ಆ ದೇವರ ಪಾದಕ್ಕೆ ಇಡ್ತಾ ಇದ್ದೇನೆ. ಜೈ ಹಿಂದ್.
ವಂದನೆಗಳು ಪ್ರಸನ್ನಕ್ಕ ನಿಮಗೆ.